Hello everyone, welcome to Competitive Sphere YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು compulsory Kannada question paper ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಅನಾಲಿಸಿಸ್ ಮಾಡ್ತಾ ಇದ್ದೇನೆ. As you all know, P D O exam ಇದೆ ಏಳು ಮತ್ತು ಎಂಟನೇ ತಾರೀಕಿಗೆ. ಏಳನೇ ತಾರೀಕಿಗೆ ಕಂಪಲ್ಸರಿ ಕನ್ನಡ ಕಡ್ಡಾಯ ಕನ್ನಡ ಪರೀಕ್ಷೆ ಇರೋದ್ರಿಂದ ಸೊ ನಿಮಗೆ ಈ ಕ್ವೆಶನ್ ಪೇಪರ್ ತುಂಬಾ ಹೆಲ್ಪ್ ಆಗ್ತದೆ ಅಂತ ಅನ್ಕೋತೀನಿ. ಕ್ವೆಶನ್ ಪೇಪರನ್ನು ಅನಲೈಸ್ ಮಾಡೋದ್ರಿಂದ ನಿಮಗೆ ಯಾವ ರೀತಿ ಕ್ವೆಶನ್ಸ್ ಬರುತ್ತದೆ ಮತ್ತು ಹಿಂದಿನ ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿದರು ಮತ್ತು ಪ್ರಶ್ನೆಗಳನ್ನು ಕೇಳಿದರು ಹಾಗೆ ನಿಮಗೆ ಎಕ್ಸಾಮಲ್ಲಿ ಬರೆಯೋದಕ್ಕೆ ಸಹ ಹೇಗೆ ನಾವು ಬರಿಬೇಕು ಅನ್ನೋದು ತುಂಬಾ ಚೆನ್ನಾಗಿ ಕ್ಲಿಯರಾಗಿ ಐಡಿಯಾ ಸಿಗತ್ತೆ, ಒಂದು ಕ್ಲಿಯರ್ ಐಡಿಯಾ ನಿಮಗೆ ಸಿಗತ್ತೆ. ಡಿಸ್ಕ್ರಿಪ್ಟಿವ್ ಟೈಪ್ ಇರೋದ್ರಿಂದ ಯಾವ ರೀತಿ ಕ್ವೆಶನ್ ಬುಕ್ಲೆಟ್ ಇರುತ್ತೆ, ಕ್ವೆಶನ್ ಪೇಪರ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಇದು ಹಿಂದಿನ ಎಕ್ಸಾಮಲ್ಲಿ ಕೇಳಿದಂಥದ್ದು, ಕೆ ಪಿ ಎಸ್ ಸಿಯಲ್ಲಿ ನಡೆದಂಥ ಒಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಇದೆ ಇದು. ವಿಷಯ ಸಂಕೇತ ಬಂದುಬಿಟ್ಟು ಫೋರ್ ನೈಂಟಿ ತ್ರೀ ಇದೆ. Two thousand twenty three question paper ಇದೆ. Two thousand twenty three question paper ಇದೆ ಇದು. ಆ್ಯಂಡ್ ನೀವು ನಮ್ಮ ಚಾನಲಲ್ಲಿ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ let's begin the video. ಇನ್ಸ್ಟ್ರಕ್ಷನನ್ನು ಕೊಟ್ಟಿದ್ದಾರೆ, ಇನ್ಸ್ಟ್ರಕ್ಷನನ್ನು ಓದ್ಕೋಬಹುದು ನೀವು ಆಮೇಲೆ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ section A and section B ಅಂತ ಕೊಟ್ಟಿದ್ದಾರೆ ನೋಡಿ. ಕಡ್ಡಾಯ ಕನ್ನಡ ಕನ್ನಡ ಭಾಷಾ ಪರೀಕ್ಷೆ two thousand twenty three question paper ಇದು. ವಿಷಯ ಸಂಕೇತ ಬಂದುಬಿಟ್ಟು ಫೋರ್ ನೈಂಟಿ ತ್ರೀ. ಇನ್ನು ನೂರ ಐವತ್ತು ಒನ್ ಫಿಫ್ಟಿ ಮಾರ್ಕ್ಸಿಂದು ಕ್ವೆಶನ್ ಪೇಪರ್ ಇರುತ್ತೆ. ಸಮಯ ಬಂದುಬಿಟ್ಟು ಒನ್ ಆ್ಯಂಡ್ ಹಾಫ್ ಅವರ್, ಒಂದೂವರೆ ಗಂಟೆಗಳು. ಇನ್ನು section A and section B ಅಂತ ಮಾಡಿದ್ದಾರೆ. ಸೆಕ್ಷನ್ ಎ ಅಲ್ಲಿ ಎಲ್ಲದೂ ಕೂಡ ಟ್ವೆಂಟಿ ಫೈವ್ ಮಾರ್ಕ್ಸಿನ ಕ್ವೆಶನ್ಸ್ ಇರುತ್ತೆ. ಆ್ಯಂಡ್ ಸೆಕ್ಷನ್ ಬಿ ಅಲ್ಲಿ ಅಗೇನ್ ಎಲ್ಲ ಸೇರಿ ಒನ್ ಫಿಫ್ಟಿ ಮಾರ್ಕ್ಸಿನ ಒಂದು ಪ್ರಶ್ನೆ ಪತ್ರಿಕೆ. ಫಸ್ಟ್ ಕ್ವೆಶನ್ ಬಂದುಬಿಟ್ಟು ಫಸ್ಟ್ ಕ್ವೆಶನ್ ಬಂದುಬಿಟ್ಟು ಸೆಕ್ಷನ್ ಎ ಅಲ್ಲಿ ಮೊದಲನೇ ಕ್ವೆಶನ್ ಟ್ವೆಂಟಿ ಫೈವ್ ಮಾರ್ಕ್ಸ್ ಇದೆ ಇದಕ್ಕೆ. ಈ ಕೆಳಗಿನ ವಿಷಯವನ್ನು ಕುರಿತು ಮುನ್ನೂರು ಪದಗಳಿಗೆ ಮೀರದಂತೆ ಪ್ರಬಂಧ ರಚಿಸಿ ಅಂತ ಕೊಟ್ಟಿದ್ದಾರೆ. ಮುನ್ನೂರು ಪದಗಳಿಗೆ ಮೀರದಂತೆ ಒಂದು ಪ್ರಬಂಧವನ್ನು ರಚಿಸಬೇಕು ನೀವು. ಕ್ವಶನ್ ಬಂದುಬಿಟ್ಟು ರೈತರ ಸಮಸ್ಯೆಗಳು, ರೈತರ ಸಮಸ್ಯೆಗಳು, ರೈತರ ಸಮಸ್ಯೆಗಳ ಬಗ್ಗೆ ನೀವು ಪ್ರಬಂಧವನ್ನು ಬರೀಬೇಕು. ಈ ಪ್ರಬಂಧಕ್ಕೆ ಮುನ್ನೂರು ಪದಗಳನ್ನು ಮೀರಬಾರ್ದು. ಮುನ್ನೂರು ಪದಗಳು ಪದಗಳಿಗೆ ಮೀರದಂತೆ ಒಂದು ಪ್ರಬಂಧವನ್ನು ಬರೀಬೇಕಿದೆ. ಮಾರ್ಕ್ಸ್ ಬಂದುಬಿಟ್ಟು ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಇದು ಮೊದಲನೇ ಪ್ರಶ್ನೆ. ಇನ್ನು ಇಲ್ಲಿ ಸ್ಪೇಸನ್ನು ಬಿಟ್ಟಿರ್ತಾರೆ, ಆ ಸ್ಪೇಸಲ್ಲಿ ನೀವು ಬರೀಬೇಕಾಗತ್ತೆ ಆನ್ಸರನ್ನು. ಇನ್ನು ಸೆಕೆಂಡ್ ಕ್ವೆಶನ್ ಬಂದುಬಿಟ್ಟು ಈ ಕೆಳಗಿನ ಗದ್ಯ ಭಾಗವನ್ನು ಗಮನವಿಟ್ಟು ಓದಿಕೊಂಡು ಕೊನೆಯಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಇದೆ. ಇದು ಕೂಡ again twenty five marks. Okay, ಗದ್ಯ ಭಾಗವನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಗದ್ಯ ಭಾಗವನ್ನು ಕೊಟ್ಟಿದ್ದಾರೆ. ಓಕೆ, ಈ ಗದ್ಯ ಭಾಗವನ್ನು ನೀವು ಚೆನ್ನಾಗಿ ಓದ್ಕೊಂಡ್ಬಿಟ್ಟು ಅವ್ರು ಕೊಟ್ಟಿರುವಂಥ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕಾಗತ್ತೆ. ಕ್ವಶನ್ ಕೊಟ್ಟಿದ್ದಾರೆ. ಹಾಗೆಯೇ ಪರಿಷತ್ತಿನ ಸಂಘಟಕರಿಗೆ ಗಂಗೂಬಾಯಿ ಹಾನಗಲ್ಲರ ಬಗ್ಗೆ ಇದ್ದ ಸಂದೇಹವೇನು? ಇದೆಲ್ಲವನ್ನು ಆ ಗದ್ಯ ಭಾಗವನ್ನು ಓದ್ಕೊಂಡ್ಬಿಟ್ಟು ಅದಕ್ಕೆ ಆನ್ಸರನ್ನು ಬರೀಬೇಕಾಗತ್ತೆ. ನೀವು ಗದ್ಯ ಭಾಗವನ್ನು ಓದ್ಕೊಂಡ್ಬಿಟ್ಟು ಅದಕ್ಕೆ ಆನ್ಸರನ್ನು ಬರೀಬೇಕಾಗತ್ತೆ. ಇದಕ್ಕೆ ಫೈವ್ ಮಾರ್ಕ್ಸ್ ಇರುತ್ತೆ, five marks. Okay, five marks. Next question, ಗಂಗೂಬಾಯಿರವರ ಬಹುಮೆಚ್ಚಿನ ರಾಗಗಳು ಯಾವುವು ಅಂತ ಕೊಟ್ಟಿದ್ದಾರೆ. ಇದನ್ನು ಕೂಡ ಆ ಗದ್ಯ ಭಾಗವನ್ನು ನೋಡಿ ಆನ್ಸರ್ ಬರೀಬೇಕಾಗತ್ತೆ. ಇದಕ್ಕೆ ಫೈವ್ ಮಾರ್ಕ್ಸ್ ಇರುತ್ತೆ, ಇದಕ್ಕೂ ಕೂಡ ಫೈವ್ ಮಾರ್ಕ್ಸ್ ಇರುತ್ತೆ. Then next question, Gangubai ಹಾನಗಲ್ಲರಿಗೆ ದೊರೆತ ಪ್ರಶಸ್ತಿಗಳು ಯಾವುವು ಅಂತ ಕೇಳಿದ್ದಾರೆ. ಇದನ್ನು ಕೂಡ ಗದ್ಯ ಭಾಗವನ್ನು ನೋಡಿಯೇ ಬರೀಬೇಕು. ಇದಕ್ಕೆ ಫೈವ್ ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಕ್ವೆಶನ್, ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಸಂಗೀತ ಪರಿಷತ್ತಿನ ಸಮಾವೇಶ ನಡೆದದ್ದು ಎಲ್ಲಿ ಅಂತ, ನಡೆದಂಥ ಒಂದು ಸಮಾವೇಶ ನಡೆದದ್ದಂತೂ ಎಲ್ಲಿ ಅಂತ ಕೊಟ್ಟಿದ್ದಾರೆ. ಅದನ್ನು ಕೂಡ ಪ್ಯಾಸೇಜನ್ನು ನೋಡಿ ನೀವು ಆನ್ಸರನ್ನು ಮಾಡಬೇಕಾಗತ್ತೆ. ಇನ್ನು ಗಂಗೂಬಾಯಿ ಹಾನಗಲ್ಲರ ವ್ಯಕ್ತಿತ್ವ, ಘನ ವ್ಯಕ್ತಿತ್ವ ಎಂತಹದ್ದು ಅಂತ ಕೊಟ್ಟಿದ್ದಾರೆ. ಇದನ್ನು ಸಹ ಅಲ್ಲಿ ನೋಡಿ ಬರಿಬೇಕಾಗತ್ತೆ. ಐದು ಕ್ವೆಶನ್ ಇದೆ ಪ್ಯಾಸೇಜ್ ಮೇಲೆ, ಐದು ಕ್ವೆಶನನ್ನು ಕೊಟ್ಟಿದ್ದಾರೆ. ಇನ್ನು ಥರ್ಡ್ ಕ್ವೆಶನ್ ಬಂದುಬಿಟ್ಟು ಸಂಕ್ಷಿಪ್ತ ಸಾರಿ ಥರ್ಡ್ ಕ್ವೆಶನ್ ಬಂದುಬಿಟ್ಟು ಸಂಕ್ಷಿಪ್ತ ಲೇಖನ, ಪ್ರಿಸಿಸ್ ರೈಟಿಂಗ್. ಸುಮಾರು ನೂರು ಶಬ್ದಗಳಿಗೆ ಮೀರದಂತೆ ಈ ಕೆಳಗಿನ ಗದ್ಯ ಭಾಗದ ಸಾರವನ್ನು ನಿಮ್ಮ ಸ್ವಂತ ಮಾತುಗಳಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಈ ಗದ್ಯ ಭಾಗದ ಸಾರವನ್ನು ಒಂದು ಓದ್ಕೋಬೇಕು ನೀವು ಫಸ್ಟಿಗೆ. ಸ್ಟಾರ್ಟಿಂಗ್ ಈ ಗದ್ಯ ಭಾಗವನ್ನು ಓದ್ಕೊಂಡ್ಬಿಟ್ಟು ಆಮೇಲೆ ನಿಮ್ಮದೇ ಆದಂಥ ಓನ್ ವರ್ಡ್ಸಲ್ಲಿ ಬರೀಬೇಕಾಗತ್ತೆ. ನೂರು ಶಬ್ದಗಳಿಗೆ ಅದು ಮೀರಬಾರ್ದು, ಓಕೆನಾ? ನೂರು ಶಬ್ದಗಳಿಗೆ ಅದು ಮೀರಬಾರ್ದು. ಇದಕ್ಕೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ. ನೂರು ಶಬ್ದಗಳಿಗೆ ಇದು ಮೀರಬಾರ್ದು. ಇಲ್ಲಿ ಈ ಥರ ಒಂದು ಬಾಕ್ಸಸನ್ನು, ಸ್ಪೇಸಸನ್ನು ಬಿಟ್ಟಿರ್ತಾರೆ. ಆ ಸ್ಪೇಸಲ್ಲಿ ನೀವು ವರ್ಡ್ ಬೈ ವರ್ಡ್ ಬರೀಬೇಕಾಗತ್ತೆ. ಬರೆಯೋಕ್ಕಿಂತ ಮುಂಚೆ ಇದಕ್ಕೆ ಒಂದು ಶೀರ್ಷಿಕೆಯನ್ನು ಕೊಡಬೇಕಾಗತ್ತೆ. ನೀವು ಏನು ಓದ್ಕೊಂಡಿರ್ತೀರಲ್ಲ ಆ ಒಂದು ಪ್ಯಾಸೇಜ್ಗೆ ಒಂದು ಅರ್ಥವನ್ನು ಮಾಡಿಕೊಂಡು ಅರ್ಥ ಮಾಡ್ಕೊಂಡು ಓದಿ ಅದಕ್ಕೆ ಒಂದು ಶೀರ್ಷಿಕೆಯನ್ನು ಕೊಡಬೇಕಾಗತ್ತೆ. ಟೈಟಲನ್ನು ಕೊಟ್ಟುಬಿಟ್ಟು ಅದರ ಒಂದು ಸಂಕ್ಷಿಪ್ತ ಲೇಖನವನ್ನು ಇಲ್ಲಿ ಬರಿತಾ ಹೋಗಬೇಕು. ವರ್ಡ್ ಬೈ ವರ್ಡ್ ಈ ಬಾಕ್ಸ್ ಒಳಗಡೆ ಬರಿತಾ ಹೋಗಬೇಕು. ಆ್ಯಂಡ್ ನೀವು ಇಲ್ಲಿ ಎಷ್ಟು ವರ್ಡ್ಸನ್ನು ಬರೆದು ಯೂಸ್ ಮಾಡಿದ್ದೀರಾ ಅಂತ ಹೇಳಿ ಇಲ್ಲಿ ಬರಿಬೇಕಾಗತ್ತೆ. ನಂಬರ್ ಆಫ್ ವರ್ಡ್ಸ್ ಯೂಸ್ಡ್, ಉಪಯೋಗಿಸಿದ ಪದಗಳ ಸಂಖ್ಯೆ ಎಷ್ಟಿದೆ ಅದನ್ನು ಇಲ್ಲಿ ಕೆಳಗಡೆ ಬರಿಬೇಕಾಗತ್ತೆ. ಹಾಗೆ ಇಲ್ಲಿ ಕೂಡ ಜಾಗ ಕೊಟ್ಟಿರ್ತಾರೆ. ಇಲ್ಲಿ ನೀವು ಎಷ್ಟು ವರ್ಡ್ಸನ್ನು ಯೂಸ್ ಮಾಡಿದ್ದೀರಾ ಅಂತ ಇಲ್ಲಿ ಬರಿಬೇಕಾಗತ್ತೆ. ಇಲ್ಲಿಯೂ ಕೂಡ ಸಹ ಹಾಗೆ ಎಷ್ಟು ವರ್ಡ್ಸ್ ಯೂಸ್ ಮಾಡಿದ್ದೀರಾ ಇಲ್ಲಿ ಬರೆದ್ರೆ ಆಯಿತು.
ಈ ಥರ. ಇನ್ನು ಫೋರ್ತ್ ಕ್ವಶನ್ ಬಂದುಬಿಟ್ಟು ಕೆಳಗಿನ ಗದ್ಯ ಭಾಗವನ್ನು ಕನ್ನಡಕ್ಕೆ ಭಾಷಾಂತರಿಸಿ ಅಂತ ಕೊಟ್ಟಿದ್ದಾರೆ. ಟ್ವೆಂಟಿ ಫೈವ್ ಮಾರ್ಕ್ಸ್ ಇದೆ. ಏನು ಇಷ್ಟು ದೊಡ್ಡ ಇಂಗ್ಲೀಷು ಇಂಗ್ಲೀಷ್ ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ ಅವರು. ಆ ಪ್ಯಾಸೇಜನ್ನು ನೀವು ಅರ್ಥ ಮಾಡ್ಕೊಂಡ್ಬಿಟ್ಟು ಕನ್ನಡದಲ್ಲಿ ಬರಿಬೇಕಾಗತ್ತೆ. ಅದಕ್ಕೆ ಕನ್ನಡದಕ್ಕೆ ಒಂದು ಭಾಷಾಂತರ ಮಾಡಿ, ಟ್ರಾನ್ಸ್ಲೇಷನ್ ಇದೆ ಇದು, ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿ ಇಲ್ಲಿ ಬರಿಬೇಕಾಗತ್ತೆ. ಇದಕ್ಕೆ ಮಾರ್ಕ್ಸ್ ಬಂದುಬಿಟ್ಟು ಟ್ವೆಂಟಿ ಫೈವ್ ಮಾರ್ಕ್ಸ್ ಇದೆ. ಇದನ್ನು ಇಲ್ಲಿ ಬರ್ ಬರಿಬೇಕು. ಸ್ಪೇಸಸನ್ನು ಬಿಟ್ಟಿರ್ತಾರೆ, ಅಲ್ಲಿ ಬರಿಬೇಕಾಗತ್ತೆ. ನೆಕ್ಸ್ಟ್ ಕ್ವೆಶನ್ ಬಂದುಬಿಟ್ಟು ಪತ್ರಲೇಖನ, ಲೆಟರ್ ರೈಟಿಂಗ್. ನಿಮ್ಮನ್ನು ನೀವು ಎಕ್ಸ್ ಎಕ್ಸ್ ಎಂದು ವೈ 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 ಬಡಾವಣೆಯಲ್ಲಿ ಝಡ್ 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 ಸ್ಥಳದಲ್ಲಿ ವಾಸಿಸುತ್ತಿರುವುದಾಗಿ ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿರುವ ವಿದ್ಯುತ್ ಶಕ್ತಿಯ ಸಮಸ್ಯೆಯನ್ನು ಕುರಿತು ಕಾರ್ಯನಿರ್ವಾಹಕ ಅಭಿಯಂತರು ವಿದ್ಯುತ್ ಸರಬರಾಜು ನಿಗಮ ಬೆಂಗಳೂರು ಇವರಿಗೆ ಪತ್ರವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಟೆನ್ ಮಾರ್ಕ್ಸ್ ಇದೆ. ಅದಕ್ಕೆ ವಿಶೇಷ ಸೂಚನೆಯನ್ನು ನೀವು ಗಮನಿಸಬೇಕಾಗತ್ತೆ. ಏನಕ್ಕಂದರೆ ನೀವು X X X Y Y Y Z Z Z ಏನು ಅಂತ ಅವರು ಕೊಟ್ಟಿದ್ದಾರೆ ಅದನ್ನೇ ಹಾಕ್ಕೊಂಡು ನೀವು ಬರೀಬೇಕಾಗತ್ತೆ. For example X X X Y Y Y Z Z Z ಈ ಥರನೇ ಬರೀಬೇಕಾಗತ್ತೆ. ಇಲ್ಲಿ ಯಾವುದೇ ರೀತಿ ನಿಮ್ಮ ಹೆಸರನ್ನಾಗಲಿ ಅಥವಾ ವಿಳಾಸವನ್ನಾಗಲಿ ಅಥವಾ ಸಹಿಯನ್ನಾಗಲಿ ಪತ್ರಲೇಖನದಲ್ಲಿ ಬರಿಬಾರ್ದು. ಹಾಗೆ ಬರೆದ್ರೆ ಅಸಿಂಧು ಅನ್ನೋ ಅಂತ ಪರಿಗಣಿಸಾಗತ್ತೆ, ನಿಮ್ಮದನ್ನು ವೆರಿಫೈ ಮಾಡಲ್ಲ ಆನ್ಸರನ್ನು. ಆ್ಯಂಡ್ ದುರಾಚಾರ ಪ್ರಕರಣ ಎಂದು ಪರಿಗಣಿಸಿ ಪರಿಗಣಿಸಿ ಅಭ್ಯರ್ಥಿತ್ವವನ್ನು ರದ್ದುಗೊಳಿಸುವುದಲ್ಲದೆ ಆಯೋಗವು ತೆಗೆದುಕೊಳ್ಳುವ ಶಿಸ್ತು ಕ್ರಮಕ್ಕೆ ಅಭ್ಯರ್ಥಿಯು ಒಳಗಾಗಬೇಕಾಗುತ್ತದೆ. ಸೊ ಅವರು ಕೊಟ್ಟಿ ಕೊಟ್ಟಿರ್ತಾರೆ ಅಲ್ವಾ, ಎಕ್ಸ್ ಎಕ್ಸ್ ಅಂತ ಬರಿಬೇಕು, ನಿಮ್ಮ ಹೆಸರು ಹೆಸರನ್ನು ಬರಿಬಾರ್ದು, ಎಕ್ಸ್ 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 ಅಂತ ಬರಿಬೇಕು, ವೈ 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 ಬಡಾವಣೆ, ಝಡ್ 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 ಸ್ಥಳ, ಈ ರೀತಿ ಮಾಡಬೇಕು. ನಿಮ್ಮದು ಹೆಸರಾಗಲಿ ಅಥವಾ ಊರಾಗಲಿ ವಿಳಾಸ ಆಗಲಿ ಅಥವಾ ಸಹಿ ಆಗಲಿ ಯಾವುದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಬಾರ್ದು. ಇದಕ್ಕೆ ಟೆನ್ ಮಾರ್ಕ್ಸ್ ಇರುತ್ತೆ ಲೆಟರ್ ರೈಟಿಂಗ್. ನೆಕ್ಸ್ಟ್ ಕ್ವೆಶನ್ ಬಂದುಬಿಟ್ಟು ಗಾದೆ ಮಾತು, ಗಾದೆಗಳಿಗೆ ಅರ್ಥ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಗಾದೆ ಮಾತುಗಳನ್ನು ಕೊಟ್ಟಿದ್ದಾರೆ, ಎರಡು ಗಾದೆಗಳಿರುತ್ತೆ, ಅದಕ್ಕೆ ಅರ್ಥ ಸ್ವಾರಸ್ಯವನ್ನು ಬರಿಬೇಕು. ಫಸ್ಟ್ ಒನ್, ಕುಳಿತು ಉಂಡರೆ ಕುಳಿತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು ಅಂತ ಇದೆ. ಅದನ್ನು ನೀವು ಬರಿಬೇಕು. ಗಾದೆ ಮಾತಿನ ಒಂದು ಅರ್ಥ ಸ್ವಾರಸ್ಯವನ್ನು ಇಲ್ಲಿ ಬರಿಬೇಕು. ಇದಕ್ಕೆ ಫೈವ್ ಮಾರ್ಕ್ಸ್ ಇರುತ್ತೆ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಇದು ಕೂಡ ಗಾದೆ ಮಾತು, ದೇಶ ಸುತ್ತು ಕೋಶ ಓದು, ಇದಕ್ಕೂ ಕೂಡ ಫೈವ್ ಮಾರ್ಕ್ಸ್ ಇದೆ. ನೆಕ್ಸ್ಟ್ ಬಂದುಬಿಟ್ಟು ಏಳನೇ ಕ್ವೆಶನ್ ಬಂದುಬಿಟ್ಟು ಈ ಕೆಳಗಿನ ನುಡಿಗಟ್ಟುಗಳ ಅರ್ಥ ವಿವರಿಸಿ ಅವುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ ಅಂತ ಇದೆ. ಎರಡು ಕ್ವೆಶನ್ ಇದೆ, ಅದಕ್ಕೆ three marks three marks three marks ಇರುತ್ತೆ ಒಂದೊಂದಕ್ಕೆ. ಒಂದು ಬಂದುಬಿಟ್ಟು ಮೊರೆ ಹೋಗು ಅಂತ ಇದೆ, ಇನ್ನು ಕಾಲಿಗೆ ಬುದ್ಧಿ ಹೇಳು. ಸ್ವಂತ ವಾಕ್ಯದಲ್ಲಿ ನಿಮ್ಮದೇ ಆದಂಥ ಒಂದು ವಾಕ್ಯದಲ್ಲಿ ಬರಿಬೇಕು ಇದನ್ನು. ನೆಕ್ಸ್ಟ್ ಕ್ವೆಶನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ಸಾರಿ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಬೇಕು. ಒನ್ ಇಂಟು ಫೋರ್ ಅಂದರೆ ನಾಲ್ಕು ಪ್ರಶ್ನೆಗಳಿದೆ, ಒನ್ ಒನ್ ಮಾರ್ಕ್ಸ್, ನಾಲ್ಕು ಮಾರ್ಕ್ಸ್ ಇರುತ್ತೆ. ಕನ್ನಡದ ಮೊದಲ ಶಾಸನ ಯಾವುದು? ಹರಿಹರನು ಬರೆದ ಕಾವ್ಯದ ಹೆಸರೇನು? ಅಕ್ಕಮಹಾದೇವಿಯ ಅಂಕಿತ ಏನು? ದ ರಾ ಬೇಂದ್ರೆಯವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ? ಅವರು ಕೊಟ್ಟಿರುವಂಥ ಒಂದು ಸ್ಪೇಸಲ್ಲಿ ನೀವು ಆನ್ಸರನ್ನು ಬರಿಬೇಕಾಗತ್ತೆ. ನೆಕ್ಸ್ಟ್ ಕ್ವೆಶನ್, ಈ ಕೆಳಗಿನವುಗಳಿಗೆ ತತ್ಸಮ ತದ್ಭವಗಳನ್ನು ಬರೆಯಿರಿ. ಒಂದೊಂದು ಮಾರ್ಕ್ಸ್ ಇರುತ್ತೆ, ಐದು ಕ್ವೆಶನ್ಸ್ ಇರುತ್ತೆ. ವಿದ್ಯೆ, ತ್ಯಾಗ, ತತ್ಸಮ ತದ್ಭವಗಳು ತ್ಯಾಗ, ಚಾಗ, ಬ್ರಹ್ಮ, ಬೊಮ್ಮ, ಯಾತ್ರೆ, ಜಾತ್ರೆ, ಸಹಸ್ರ, ಸಾಸಿರ ಸಮಥಿಂಗ್ ಇದೆ. ಇದನ್ನು ಬರಿಬೇಕಾಗತ್ತೆ ಇಲ್ಲಿ. ನೆಕ್ಸ್ಟ್ ಕ್ವೆಶನ್ ಟೆಂತ್ ಒನ್, ಕೆಳಗಿನವುಗಳನ್ನು ಬಿಡಿಸಿ ಬರೆಯಿರಿ. ಬಿಡಿಸಿ ಬರೀಬೇಕು. ಸಂಧಿ, ಸಂಧಿ ಅಂದರೆ ಸಂಧಿಯನ್ನು ಹೆಸರಿಸಲಿಕ್ಕೆ ಕೊಡಲಿಲ್ಲ ಅವರು, ಜಸ್ಟ್ ಬಿಡಿಸಿ ಬರೀಲಿಕ್ಕೆ ಕೊಟ್ಟಿದ್ದಾರೆ. ಅಲ್ಲಿಗೊಯ್ಯದೆ, ಅಲ್ಲಿಗೆ ಅದಿಕ್ ಒಯ್ಯದೆ, ಬೆಟ್ಟದಾವರೆ, ಬೆಟ್ಟದ ಪ್ಲಸ್ ತಾವರೆ, ಕೆಂಡಗಣ್ಣು, ಕೆಂಪಾದ ಕಣ್ಣು, ಕೆಂಡಗಣ್ಣು, ಶಿವಾವಾಸ, ಶಿವ ಪ್ಲಸ್ ಆವಾಸ, ಶಿವಾವಾಸ, ಮುಂಬಾಗಿಲು, ಬಾಗಿಲಿನ ಮುಂದೆ, ಮುಂಬಾಗಿಲು. ನೆಕ್ಸ್ಟ್, ಕೆಳಗಿನವುಗಳಿಗೆ ಅರ್ಥ ಬರೆಯಿರಿ ಅಂತ ಇದೆ. ಸಂಕುಲ ಅಂದರೆ ಏನಂತ ಬರೀಬೇಕು? ರವ ಅಂದರೆ ಏನು? ಕಡಲು ಅಂದರೆ ಸಮುದ್ರ ಏನು ಆಗುತ್ತೆ? ವದನ ಮೀನ್ಸ್ ಮುಖ, ದಕ್ಷತೆ ಏನು? ಇದರ ಅರ್ಥವನ್ನು ಬರಿಬೇಕು. ಎಲ್ಲದರ ಅರ್ಥ, ಸಂಕುಲ ಅಂದರೆ ಏನು, ರವ ಅಂದರೆ ಏನು, ಕಡಲು ಅಂದರೆ ಏನು, ವದನ ಅಂದರೆ ಏನು, ದಕ್ಷತೆ ಅಂದರೆ ಏನು, ಅವುಗಳ ಅರ್ಥವನ್ನು ಬರಿಬೇಕು. ಒಂದೊಂದಕ್ಕೆ ಒಂದೊಂದು ಮಾರ್ಕ್ಸ್ ಇರುತ್ತೆ, ಫೈವ್ ಮಾರ್ಕ್ಸ್ ಬರುತ್ತೆ ಇಲ್ಲಿ. ನೆಕ್ಸ್ಟ್ ಕ್ವೆಶನ್, ಈ ಕೆಳಗಿನವುಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಇದು ಕೂಡ ಐದು ಕ್ವೆಶನ್ಸ್ ಇದೆ, ಒಂದೊಂದಕ್ಕೆ ಒಂದೊಂದು ಮಾರ್ಕ್ಸ್ ಇದೆ, five marks, total five marks. ಉನ್ನತಿ, ಉನ್ನತಿ ವಿರುದ್ಧಾರ್ಥಕ ಪದ ಅವನತಿ. ಪುರಾತನ, ಪುರಾತನ ಆಧುನಿಕ ಆಗತ್ತೆ. ಉತ್ಸಾಹ, ನಿರುತ್ಸಾಹ, ವೀರ, ಹೇಡಿ, ಪ್ರಕ್ಷುಬ್ಧ, ಇದು ಕೂಡ ವಿರುದ್ಧಾರ್ಥಕ ಪದವನ್ನು ಬರಿಬೇಕಾಗತ್ತೆ ನೀವು. ಇದು ಚಿತ್ತು ಬರಹಕ್ಕಾಗಿ ಸ್ಪೇಸ್ ಫಾರ್ ರಫ್ ವರ್ಕ್ ಅಂತ ಇರುತ್ತೆ. Space for rough work, space for rough work. ನೀವು ರಫ್ ವರ್ಕ್ಸ್ ಏನಾದರೂ ಇದ್ದರೆ ಮಾಡ್ಕೋಬಹುದು. ಇಷ್ಟು ಸ್ಪೇಸ್ಗಳಿರುತ್ತೆ. Thank you for watching. This is about the question paper. Thank you.